ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಪಾವಗಡ.
ಅವರ ಏನಂತಾರೆ, ಅವರ ಮನಸ್ಥಿತಿ ಯಾವ ಥರ ಇರುತ್ತೋ ಅದನ್ನ ಮಾತಾಡೋರು ಅವರು.
ಇಂದು ತೇಜಸ್ ಚಾರಿಟಬಲ್ ಟ್ರಸ್ಟ್ ಮತ್ತು ಎಜುಕೇಷನಲ್ ಟ್ರಸ್ಟ್ ವತಿಯಿಂದ 2023-2024ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪಾವಗಡ ತಾಲೂಕಿನ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ತೇಜಸ್ ಹೋಟೆಲ್ನಲ್ಲಿ ಇಂದು ನಡೆಸಲಾಯಿತು. ಈ ಹಿಂದೆ ಟ್ರಸ್ಟ್ನ ಮೂಲಕ ಹಲವು ಸಮಾಜಮುಖಿ ಕೆಲಸಗಳನ್ನು ಮಾಡಿ ಗಮನ ಸೆಳೆದಿದ್ದ ಸಮಾಜ ಸೇವಕಿ ಗಾಯತ್ರಿಬಾಯಿ ಅವರು ಇಂದು ಈ ಸೇವೆ ಮಾಡುವ ಮೂಲಕ ಜನರ ಮನಸ್ಸನ್ನ ಇನ್ನಷ್ಟು ಗೆದ್ದಿದ್ದಾರೆ. ಪಾವಗಡ ಪಟ್ಟಣದ ಕಸ್ತೂರಿಬಾ ಗಾಂಧಿ ಬಾಲಿಕಾ ವಸತಿ ಶಾಲೆ, ಸರ್ಕಾರಿ ಹಿರಿಯ ಪಾಠಶಾಲೆ ಮಕ್ಕಳಿಗೆ ವಾಟರ್ ಪ್ಯೂರಿಫೈಯರ್ ಅನ್ನ ನೀಡಿದ್ರು. ಜೊತೆಗೆ ಬ್ಯಾಡ್ನೂರು ಎಂಜಿಎಂ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ಸಮವಸ್ತ್ರ, ಪಳವಳ್ಳಿ ತಂಡದ ಸರ್ಕಾರಿ ಮಕ್ಕಳಿಗೆ ಸಮವಸ್ತ್ರ ಸೇರಿದಂತೆ ಶಾಲಾ ಬ್ಯಾಗು, ನೋಟ್ಬುಕ್ ವಿತರಿಸಿ ಶೈಕ್ಷಣಿಕವಾಗಿ ಸಹಕಾರಿಯಾಗಿದ್ದರು. ಇಂದು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪ್ರತಿಭಾ ಪುರಸ್ಕಾರ ನಿಜಕ್ಕೂ ಶ್ಲಾಘನೀಯವಾಗಿದೆ ಅಂತ ನೋಡುಗರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರು, ಮಾಜಿ ಶಾಸಕರು ಸೋಮ್ಲಾ ನಾಯ್ಕ ಅವರು ಮಾತನಾಡಿ, ಗಾಯತ್ರಿ ಬಾಯಿಯವರು ಮಾಡುತ್ತಿರುವ ಸೇವೆ ಸಂತೋಷವಿದೆ. ಮುಂದಿನ ಹಂತದಲ್ಲಿ ಇನ್ನೂ ಹೆಚ್ಚೆಚ್ಚು ಟ್ರಸ್ಟ್ ಇಂತಹ ಕಾರ್ಯ ಮಾಡಲು ಸಹಕಾರಿಯಾಗುವುದು ಎಂದು ಇನ್ನಷ್ಟು ಭರವಸೆ ತುಂಬಿದರು.
2 ವರ್ಷ ಟ್ರಸ್ಟ್ ಇರಲಿಲ್ಲ. ಈ ಹಿಂದೆ ಗಾಯತ್ರಿ ಬಾಯಿ ಮತ್ತು ಶಂಕರಮೂರ್ತಿ ಅವರೇ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಸಹಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಹಮತ ನೀಡಿ ಈ ವರ್ಷನೂ ಆ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಹೋಗಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತಾ, ಮುಂದಿನ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ಹೆಚ್ಚಿನ ಒಳ್ಳೆಯ ವ್ಯಾಸಂಗ ಮಾಡಿ ಅವ್ರಿಗೆ ಸ್ವಲ್ಪ ಬಹಳ ಕಷ್ಟ ಬಂದಾಗ ಟ್ರಸ್ಟ್ನ ಸಂಪರ್ಕಿಸಿದ್ರೆ ನಮ್ಮಿಂದ ಆಗ್ತಕ್ಕಂಥ ಅಲ್ಪ ಸ್ವಲ್ಪ ಸಹಾಯವನ್ನ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಡ್ತಾ.
ಅನಂತರ ಗಾಯತ್ರಿ ಬಾಯಿಯವರು ಮಾತನಾಡಿ, ಇದು ರಾಜಕೀಯ ಪ್ರೇರೇಪಿತ ಕಾರ್ಯಕ್ರಮವಲ್ಲ, ಪಾವಗಡ ತಾಲೂಕಿನ ಮಕ್ಕಳ ಶಿಕ್ಷಣವನ್ನ ಪ್ರೋತ್ಸಾಹಿಸುವ ಸಲುವಾಗಿ ಮಾಡ್ತಾ ಇರೋ ಸೇವೆ ಇದು. ಮುಂದಿನ ಹಂತದಲ್ಲಿ ಪಾವಗಡ ತಾಲೂಕಿನಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ದತ್ತು ಪಡೆದು ಅಭಿವೃದ್ಧಿಪಡಿಸುವ ಆಶಯ ಹೊಂದಿದ್ದೇನೆ. ಇದಕ್ಕೆ ತಂದೆ ಸೋಮ್ಲಾ ನಾಯ್ಕ ಅವರು, ಪತಿ ಶಂಕರಮೂರ್ತಿ ಅವರು, ಮಕ್ಕಳು ತುಂಬಾನೇ ಸಹಕರಿಸ್ತಾ ಇದ್ದಾರೆ ಅಂತ ಹರ್ಷ ವ್ಯಕ್ತಪಡಿಸಿದರು.
ಅವರ ಏನಂತಾರೆ, ಅವರ ಮನಸ್ಥಿತಿ ಯಾವ ಥರ ಇರುತ್ತೋ ಅದನ್ನ ಮಾತಾಡೋರು ಅವರು. ನಾವು ಆ ಉದ್ದೇಶಕ್ಕೆ ರಾಜಕೀಯ ಮಾಡ್ಬೇಕಂದ್ರೆ ಬೇರೆ ವೇದಿಕೆಗಳಿಂದ ಮಾಡ್ಬೋದು. ಅದನ್ನ ಬಿಟ್ಬಿಟ್ಟು ನಾವು ಟ್ರಸ್ಟ್ ಮಾಡಿ ನಾವು ಮಕ್ಳಿಗೆ ಒಳ್ಳೇದಾಗಲಿ ಅಂತೇಳಿ ಮಾಡ್ತಾ ಇದ್ದೀವಿ. ನಾನು ನನ್ನ ಮಕ್ಳ ಕಷ್ಟ ನಾನು ನೋಡಿದಾಗ ನಾನು ಫಸ್ಟಿಂದ ನನ್ನ ಮಕ್ಕಳ ಜೊತೆನೇ ಬೆಳೆದಿದ್ದೀನಿ. ಹಂಗಾಗಿ ನನಗೆ ಮಕ್ಕಳಂದ್ರೆ ತುಂಬ ಇಷ್ಟ. ಫಸ್ಟ್ ಆಫ್ ಆಲ್ ನನಗೆ ಮಕ್ಕಳಂದ್ರೇ ಇಷ್ಟ ನನಗೆ. ನನ್ನ ಮಕ್ಕಳು ಸೆಕೆಂಡ್ ಇಯರ್ PUC ಅವ್ರು ಆದಮೇಲೆ CET coaching, NEET coaching ಎಷ್ಟು ಕಷ್ಟಪಟ್ಟರು ಅಂತ ನೋಡಿ ನಾನು CET coaching ಮಾಡಲೇಬೇಕು ಅಂತೇಳಿ ಹಠ ಮಾಡಿ CET coaching ಮಾಡಿಸಿದೆ. ಅದು ಎಷ್ಟು ಜನಕ್ಕೆ ಒಳ್ಳೇದಾಗಿದೆಯೋ ಗೊತ್ತಿಲ್ಲ ನನಗೆ, ಆದರೆ ಆ ಕಾರ್ಯಕ್ರಮ ಇನ್ನೂ ಮುಂದುವರಿಸ್ಬೇಕನ್ನೋ ನನ್ನ ಆಸೆ ಇದೆ. ಅದು ನಾನು ನಮ್ಮ ಯಜಮಾನ್ರಲ್ಲಿ ಯಾವಾಗಲೂ ಹೇಳ್ತಾ ಇರ್ತೀನಿ ಅದನ್ನು.
ಇನ್ನು ಟ್ರಸ್ಟ್ನ ಶಂಕರಮೂರ್ತಿ ಅವರು ಮಾತನಾಡಿ, ನಾನು ನನ್ನ ವಿದ್ಯಾರ್ಥಿ ಬದುಕಿನಲ್ಲಾದ ಸಿಹಿ ಕಹಿ ಅನುಭವಗಳ ಪ್ರೇರಣೆ ಇಂದು ಮಕ್ಕಳ ಸೇವಾ ಕಾರ್ಯಕ್ರಮ ಮಾಡಲು ಸಹಕಾರಿಯಾಗಿದೆ. ಮಡದಿ ಗಾಯತ್ರಿಬಾಯಿ ಅವರ ಮೂಲಕ ನೆರವೇರಿಸ್ತಾ ಇದ್ದೇನೆ ಅಂತ ತಿಳಿಸಿದರು. ನಂತರ ಪ್ರತಿಭಾನ್ವಿತ ಮಕ್ಕಳಿಗೆ ಗೌರವಿಸಿ ನಗದು ಹಾಗೂ ಅಭಿನಂದನಾ ಪತ್ರ ನೀಡಿ ಅಭಿನಂದಿಸಲಾಯಿತು. ನಿರ್ದೇಶಕರಾದ ತೇಜಸ್, ಹರ್ಷಿತಾ, ಮುಖಂಡರಾದ ತಿಮ್ಮಯ್ಯ ಸೇರಿದಂತೆ ಹಲವರು ವೇದಿಕೆಯಲ್ಲಿದ್ದರು.
ನಾನು ಮಾಡೋದು ಮುಖ್ಯ ಅಲ್ಲ, ನಾನು ಈ ಥರ ಮಾಡಬೇಕು ಅಂತ ಪ್ರೇರೇಪಿಸ್ತಾರಲ್ಲ, ಅದು ಬಹಳ ಮುಖ್ಯ. ಅವಳ ಆ ಗುಣ ಅವಳಲ್ಲಿ ಬಹಳ ಇದೆ. ನಮ್ಮ ಟ್ರಸ್ಟ್ ವತಿಯಿಂದ 50 ಜನ ಬಡ ಬಡ ಕುಟುಂಬದ ಮಹಿಳೆಯರಿಗೆ ಅವಳ ಹುಟ್ಟುಹಬ್ಬ ಸಂದರ್ಭದಲ್ಲಿ ಒಂದು ಹೊಲಿಗೆ ಯಂತ್ರನ ಮೆಷಿನ ಕೊಟ್ವಿ. ಕಳೆದ ಸಾಲಿನಲ್ಲಿ ನಾವು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮಾಡಿದ್ವಿ. ಆ ಶಿಬಿರದಲ್ಲಿ 10 ಜನಕ್ಕೆ ಫಲಾನುಭವಿಗಳಿಗೆ ಆಯ್ಕೆ ಮಾಡಿ ಆ MS ರಾಮದಲ್ಲಿ ಅವ್ರಿಗೆ ಉಚಿತ ಟ್ರೀಟ್ಮೆಂಟ್ ಕೊಟ್ಟು ಇವತ್ತು ಅವರು ಸಹ ಆರೋಗ್ಯವಾಗಿದ್ದಾರೆ. ಸೊ ಹಾಗಾಗಿ ಈ ಟ್ರಸ್ಟ್ ವತಿಯಿಂದ ಸುಮಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ. ಮುಂದೆ ಇದೇ ತರ ಒಳ್ಳೊಳ್ಳೆ ಕಾರ್ಯಕ್ರಮವನ್ನ ಮಾಡಕ್ಕೆ ನಮ್ಗೆ ಆ ಭಗವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ಬಿಟ್ಟು.
ತೇಜಸ್ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಗಾಯತ್ರಿಬಾಯಿ ಶಂಕರ್ ಮೂರ್ತಿಯವರ.
ಸ್ಕೂಲನ್ನ ದತ್ತು ತಗೊಂಡು ಏನ್ ಬೇಕೋ ಅಭಿವೃದ್ಧಿ ಮಾಡೋದಕ್ಕೆ ನಿಮ್ಮನ್ನು ಕೇಳ್ತಾ ಇದ್ದೀನಿ. ಯಾಕಂದ್ರೆ ನೀವೆಲ್ಲ ಕಡೆ ಹೋಗ್ತಾ ಇದ್ದೀರಾ, ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದಕ್ಕೆ ಮಾಧ್ಯಮ ಮಿತ್ರರಿಗೂ ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನನಗೆ ಮಾಧ್ಯಮ ಮಿತ್ರರು ಬಹಳ ಸಪೋರ್ಟ್ ಮಾಡ್ತಾ ಇದ್ದೀರಾ ನೀವು ಈ ತರ.